ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ದೇವೆ. ಈ ಒಂದು ತರಗತಿಯಲ್ಲಿ ನಾವು ಪುಟ ಸಂಖ್ಯೆ ಹತ್ತರಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಹದಿನೈದು ಸಾವಿರ ರೂಪಾಯಿಗಳ ಮೇಲೆ ವಾರ್ಷಿಕ ಐದು ಪರ್ಸೆಂಟ್ ದರದಲ್ಲಿ ಎರಡು ವರ್ಷಗಳ ನಂತರ ಪಾವತಿಸಬೇಕಾಗುವ ಬಡ್ಡಿ ಮತ್ತು ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ ಅಸಲು ಹದಿನೈದು ಸಾವಿರ ರೂಪಾಯಿ ಇದೆ, ಬಡ್ಡಿ ದರ ಐದು ಪರ್ಸೆಂಟ್ ಮತ್ತು ಸಮಯ ಎರಡು ವರ್ಷ ಕೊಟ್ಟಾರ. ನಾವೇನು ಕಂಡುಹಿಡಿಬೇಕಂದ್ರೆ ಪಾವತಿಸಬೇಕಾಗುವ ಬಡ್ಡಿ ಮತ್ತು ಒಟ್ಟು ಹಣವನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಅಸಲು ಬೆಲೆ ಪಿ ಈಕ್ವಲ್ ಟು ಹದಿನೈದು ಸಾವಿರ ರೂಪಾಯಿ, ಬಡ್ಡಿ ದರ ಆರ್ ಈಕ್ವಲ್ ಟು ಐದು ಪರ್ಸೆಂಟ್, ಸಮಯ ಅಥವಾ ಕಾಲ ಟಿ ಈಕ್ವಲ್ ಟು ಎರಡು ವರ್ಷಗಳು. ನಮಗೆ ಈಗಾಗಲೇ ಗೊತ್ತಿದೆ ಸರಳ ಬಡ್ಡಿ ಸೂತ್ರ. ಸರಳ ಬಡ್ಡಿ S I equal to P into T into R divided by hundred, ಅಂದರೆ P T R divided by hundred. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಪಿ ಅಂದರೆ ಎಷ್ಟಿದೆ? ಹದಿನೈದು ಸಾವಿರ. ಟಿ ಅಂದರೆ ಎಷ್ಟಿದೆ? ಎರಡು ವರ್ಷ. ಮತ್ತು ಆರ್ ಅಂದರೆ ಎಷ್ಟಿದೆ? ಐದು ಪರ್ಸೆಂಟ್ ಬಡ್ಡಿ ದರ ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ ಹಂಡ್ರೆಡ್. ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲು. ನೆಕ್ಸ್ಟ್ ಏನು ಆಯಿತು? ಒಂದು ಸ ಒಂದು ನೂರ ಐವತ್ತು ಇಂಟು ಎರಡು ಐದನೇ ಎಷ್ಟು? ಹತ್ತು. ಇವಾಗ ಒಂದು ನೂರ ಐವತ್ತು ಇಂಟು ಹತ್ತು ಮಾಡಿದಾಗ ಎಷ್ಟಾಗುತ್ತೆ? ಒಂದು ಸಾವಿರದ ಐದುನೂರು ರೂಪಾಯಿ ಆಗುತ್ತದೆ. ಇದು ನಮ್ಮದು ಎರಡು ವರ್ಷಗಳ ನಂತರ ಪಾವತಿಸಬೇಕಾಗುವ ಬಡ್ಡಿ ಎಷ್ಟಾಗುತ್ತೆ? ಒಂದು ಸಾವಿರದ ಐದುನೂರು ರೂಪಾಯಿ ಆಗುತ್ತದೆ. ಇವಾಗ ನಾವು ನೆಕ್ಸ್ಟ್ ಒಟ್ಟು ಹಣವನ್ನು ಕಂಡುಹಿಡಿಬೇಕು. ಅಂದರೆ ಅಸಲು ಬೆಲೆ ಪ್ಲಸ್ ಮತ್ತು ಸರಳ ಬಡ್ಡಿಯನ್ನು ಮಾಡಿದಾಗ ನಮಗೆ ಒಟ್ಟು ಹಣ ಸಿಗುತ್ತದೆ. ಹಾಗಾಗಿ ಸರಳ ಬಡ್ಡಿ ಪ್ಲಸ್ ಅಸಲು. ಸರಳ ಬಡ್ಡಿ ಎಷ್ಟು ಬಂದಿದೆ? ಒಂದು ಸಾವಿರದ ಐದುನೂರು ಪ್ಲಸ್ ಎಷ್ಟು ಅಸಲು ಎಷ್ಟಿದೆ? ಹದಿನೈದು ಸಾವಿರ. ಇವಾಗ ಒಂದು ಸಾವಿರದ ಐದುನೂರು ಪ್ಲಸ್ ಹದಿನೈದು ಸಾವಿರ ಮಾಡಿದಾಗ ಹದಿನಾರು ಸಾವಿರದ ಐದುನೂರು ರೂಪಾಯಿ ಆಗುತ್ತದೆ. ಈ ಹದಿನಾರು ಸಾವಿರದ ಐದುನೂರು ರೂಪಾಯಿಯು ಎರಡು ವರ್ಷಗಳ ನಂತರ ಪಾವತಿಸಬೇಕಾಗುವ ಒಟ್ಟು ಹಣ ಹದಿನಾರು ಸಾವಿರದ ಐದುನೂರು ರೂಪಾಯಿ ಆಗಿರುತ್ತದೆ. ಇಲ್ಲಿಗೆ ಈ ಪ್ರಶ್ನೆ ಮುಕ್ತಾಯವಾಯಿತು. Thank you all.